ಮನುಷ್ಯ ಯಾಕೆ ಅಭಿವೃದ್ಧಿ ಹೊಂದಲ್ಲ, ಸಮೃದ್ಧಿ ಕಾಣಲ್ಲ, ಯಾತಕ್ಕೋಸ್ಕರ ಅವನಿಗೆ ಸಮಸ್ಯೆಗಳು ಬರ್ತವೆ, ತೊಂದರೆಗಳು ಬರ್ತವೆ, ಕಷ್ಟಗಳು ಬರ್ತವೆ, ಅಡೆತಡೆಗಳು ಬರ್ತವೆ, ಕುಂದುಕೊರತೆಗಳು ಬರ್ತವೆ, ಮನೆಯಲ್ಲಿ ಕಲಹಗಳು ಉಂಟಾಗ್ತವೆ, ಗಂಡ ಹೆಂಡತಿನ ಅರ್ಥ ಮಾಡ್ಕೊಳ್ಳಲ್ಲ, ಹೆಂಡತಿ ಗಂಡನ ಅರ್ಥ ಮಾಡ್ಕೊಳ್ಳಲ್ಲ, ಅಪ್ಪ ಅಮ್ಮನ್ನ ಮಕ್ಕಳು ಅರ್ಥ ಮಾಡ್ಕೊಳ್ಳಲ್ಲ, ಮಕ್ಕಳು ಅಪ್ಪ ಅಮ್ಮನ್ನ ಅರ್ಥ ಮಾಡ್ಕೊಳ್ಳಲ್ಲ, ಅಥವಾ ಬಾಸ್ ನೌಕರರನ್ನ ಅರ್ಥ ಮಾಡ್ಕೊಳ್ಳಲ್ಲ, ನೌಕರರು ಬಾಸನ್ನ ಅರ್ಥ ಮಾಡ್ಕೊಳ್ಳಲ್ಲ, ಸ್ನೇಹಿತರು ಸ್ನೇಹಿತರನ್ನ ಅರ್ಥ ಮಾಡ್ಕೊಳ್ಳಲ್ಲ, ನೆರೆಹೊರೆಯವರು ವಿಚಿತ್ರವಾಗಿ ಅಪಾರ್ಥಗಳನ್ನು ಮಾಡ್ಕೊಳ್ತಾರೆ, ಬಂಧು ಬಳಗದವರು ಎಲ್ಲವೂ ಕೂಡ ಸಮಸ್ಯೆಗಳ ಒಳಗಿರ್ತೀರಿ. ರೀಸನ್ ಏನು ಅಂತಂದರೆ, ಮನುಷ್ಯ ಏನನ್ನ ಮಾಡಬೇಕೋ ಅದನ್ನು ಮಾಡೋದಿಲ್ಲ, ಏನನ್ನ ಮಾಡಬಾರ್ದೋ ಅದನ್ನು ಮಾಡೋದಕ್ಕೆ ಹೆಚ್ಚು ಸಮಯವನ್ನು ವಿನಿಯೋಗಿಸ್ಬಿಡ್ತಾನೆ. ಏನಕ್ಕೆ ಖರ್ಚು ಮಾಡಬೇಕೋ ಅದನ್ನು ಮಾಡೋದಿಲ್ಲ, ಏನಕ್ಕೆ ಖರ್ಚು ಮಾಡಬಾರ್ದೋ ಅದನ್ನು ಹೆಚ್ಚಾಗಿ ಖರ್ಚು ಮಾಡ್ತಾ ಇರ್ತಾನೆ. ಇಲ್ಲಿ ಬೆಳೆಯೋದಕ್ಕೆ ನಾವು ಮಾಡಬೇಕಾಗಿರುವಂತಹ ಕ್ರಿಯೆಗಳು, ಕರ್ಮಗಳು, ಕೆಲಸಗಳು ಅಥವಾ ಆಲೋಚನೆಗಳು ಬೇರೆ. ನಾವು ಅಳಿಯೋದಕ್ಕೆ ಮಾಡಬೇಕಾಗಿರುವಂತಹ ಕ್ರಿಯೆಗಳು, ಕೆಲಸಗಳು, ಕರ್ಮಗಳು, ಆಲೋಚನೆಗಳು ಇದು ಕೂಡ ಬೇರೆ ಬೇರೆ. ಈ ರೀತಿ ಎಲ್ಲವೂ ಬೇರೆ ಬೇರೆ ಆಗಿರೋದ್ರಿಂದ ನೀವು ಇದನ್ನ ಮಾಡಿದ್ರೆ ಅಳಿತೀರಾ, ಇದನ್ನ ಮಾಡಿದ್ರೆ ಬೆಳಿತೀರಾ. ಆದರೆ ಇದನ್ನು ಹೇಳ್ಕೊಡೋರು ಯಾರು? ನಿಮ್ಮ ಈಗಿನ ಒಂದು ಪರಿಸ್ಥಿತಿ ಅಂದರೆ ಪ್ರಸ್ತುತ ಕಾಲದಲ್ಲಿ ನಿಮಗೆ ಎಷ್ಟು ಬುದ್ಧಿ ಗೊತ್ತಿದೆ, ಎಷ್ಟು ಜ್ಞಾನ ಗೊತ್ತಿದೆ, ಆ ಒಂದು ಬುದ್ಧಿ ಜ್ಞಾನದ ತಕ್ಕಡಿಯಲ್ಲಿ ನೀವು ಅದನ್ನು ತೂಗ್ತೀರಾ. ಓಕೆ, ಇದನ್ನು ನಾನು ಮಾಡ್ತೀನಿ, ಇದನ್ನು ನಾನು ಮಾಡಲ್ಲ, ಇದು ನನಗೆ ಬೇಕು, ಇದು ನನಗೆ ಬೇಡ, ಈ ರೀತಿ ಮಾಡಿದ್ರೆ ನಾನು ಬೆಳಿತೀನೇನೋ, ಈ ರೀತಿ ಮಾಡಿದ್ರೆ ನಾನು ಹಾಳಾಗ್ತೀನೇನೋ, ಅದು ನಿಮ್ಮ ಜ್ಞಾನದ ಬುದ್ಧಿಯ ತಕ್ಕಡಿಯಲ್ಲಿ ತೂಗ್ತೀರಾ, ತೂಗಿ ಆ ರೀತಿ ಮಾಡ್ಕೊಳ್ತೀರಾ. ಖಂಡಿತವಾಗ್ಲೂ ಪ್ರತಿಯೊಬ್ಬರ ಒಂದು ಆಲೋಚಿಸುವಂತಹ ರೀತಿ ನೀತಿ ಬೇರೆ ಬೇರೆನೇ ಇದೆ. ವಿಚಿತ್ರವಾಗಿರುತ್ತೆ, ವಿಭಿನ್ನವಾಗೂ ಇರುತ್ತೆ, ವಿಶೇಷವಾಗೂ ಇರುತ್ತೆ. ಲಾಭನೂ ತಂದ್ಕೊಡುತ್ತೆ, ನಷ್ಟನೂ ತಂದ್ಕೊಡುತ್ತೆ, ನಿಮ್ಮನ್ನ ಸಾವಿಗೂ ತಳ್ಳುತ್ತೆ, ನಿಮ್ಮನ್ನ ಬದುಕಿಸುತ್ತೆ, ಸಾವಿನಿಂದ ಈಚೆ ತಗೊಂಬಂದು ಬದುಕಿಸುತ್ತೆ ನಿಮ್ಮನ್ನ. ಅದು ಇಂಥದ್ದೇ ಪ್ರಕ್ರಿಯೆ ಮಾಡುತ್ತೆ ಅಂತ ಖಂಡಿತವಾಗ್ಲೂ ಆಗೋದಿಲ್ಲ. ಇವೆಲ್ಲವೂ ಸಾಧ್ಯವಾಗೋದು ಯಾವಾಗ ಅಂತಂದ್ರೆ, ಯಾವಾಗ ನೀವು ವಾಸ್ತವತೆಯನ್ನ ಅರ್ಥ ಮಾಡ್ಕೊಳ್ತೀರೋ ಆಗ ನಿಮಗೆ ಒಂದೊಂದಾಗಿ ಒಂದೊಂದಾಗಿ ಕೆಲಸಗಳನ್ನು ಮಾಡೋದಕ್ಕೆ, ಕಾರ್ಯಗಳನ್ನು ಮಾಡೋದಕ್ಕೆ ಅತ್ಯದ್ಭುತವಾದ ಅನುಕೂಲ ಸಿಗುತ್ತೆ.